ನಮಸ್ತೆ, ನಾನು ಅವನೀಶ್ ಸಂಪಾಜೆ. ಇಲ್ಲಿ ಕಲ್ಲುಗುಂಡಿಯ ಒತ್ತೆಕೋಲದಲ್ಲಿದ್ದೇವೆ. ಇದು ಇತಿಹಾಸ ಪ್ರಸಿದ್ಧವಾದಂತಹ ಒತ್ತೆಕೋಲ ಮತ್ತು ಸರಿಸುಮಾರು ದಕ್ಷಿಣ ಕನ್ನಡದಲ್ಲಿಯೇ ಅತ್ಯಂತ ವಿಜೃಂಭಣೆಯಿಂದ ಜರುಗುವಂತಹ ಒತ್ತೆಕೋಲ. ಶ್ರೀ ವಿಷ್ಣುಮೂರ್ತಿಯ ಸಾನ್ನಿಧ್ಯ, ಪಾವಿತ್ರ್ಯತೆ, ಈ ಮಣ್ಣಿನ ಗುಣ ಇದು ನಮ್ಮ ದಕ್ಷಿಣ ಕನ್ನಡವನ್ನು ಪ್ರತಿಬಿಂಬಿಸ್ತದೆ. ನಮ್ಮ ತುಳುನಾಡು ಎನ್ನುವಂತಹ ವಿಷಯವನ್ನು ಒಂದು ಉಚ್ಚ ಮಟ್ಟದಲ್ಲಿ ಇಡುವುದಕ್ಕೆ ಇದೊಂದು ಸಂಕೇತವಾಗಿ ಇಂದಿನ ದಿವಸದಲ್ಲಿ ಪ್ರತಿಬಿಂಬಿತವಾಗಿದೆ. ಇಲ್ಲಿ ಅನೇಕ ವರ್ಷಗಳಿಂದ ಜಾತ್ರೆ, ಅರ್ಥಾತ್ ಇದೊಂದು ಎರಡು ದಿವಸದ ಕಾರ್ಯಕ್ರಮ ಆಗಿರಬಹುದು, ಆದರೆ ಇದೊಂದು ಅನೇಕ ವ್ಯಕ್ತಿಗಳ ಜೀವನಾಡಿಯಾಗಿದೆ. ಯಾಕೆಂತ ಕೇಳಿದರೆ, ಇಲ್ಲಿ ವ್ಯಾಪಾರ ಮಾಡುವಂಥವರಿಗಾಗಿರ್ಬೋದು, ಅವರ ಹೊಟ್ಟೆಗಾಗಿ ಕೂಡ ಇದು ಒಳ್ಳೆಯ ರೀತಿಯಲ್ಲಿ ಪರಿಣಾಮ ಕೊಡ್ತಾ ಇದೆ. ಇದು ಮಹಾವಿಷ್ಣುಮೂರ್ತಿಯ ಅನುಗ್ರಹ ಇರುವ ಕಾರಣದಿಂದ ಇದು ಸಾಧ್ಯವಾಗಿದೆ ಅಂತ ಹೇಳುವುದಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಅನೇಕ ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೆದುಕೊಂಡು ಬರ್ತಾ ಇದೆ. ಎಂದಿನಂತೆ ಈ ವರ್ಷವೂ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯ ಈ ಕಲ್ಲುಗುಂಡಿಯ ಒತ್ತೆಕೋಲ ಅಂತಕ್ಕಂತಹದ್ದು ಬಹಳ ವಿಶೇಷವಾಗಿ ಪರಿಣಾಮ ಕೊಡ್ತಾ ಇದೆ. ಯಾಕೆಂತ ಕೇಳಿದ್ರೆ, ಬಿ ಜೆ ವಿಖ್ಯಾತವರ ಕಲ್ಲುಗುಂಡಿ ಕಲರವ ಅಂತಕ್ಕಂತಹ ಒಂದು ವಿನೂತನವಾದಂತಹ ಕಾರ್ಯಕ್ರಮದ ಜೊತೆಯಲ್ಲಿ ಎಂದಿನಂತೆ ಅತಿ ವಿಜೃಂಭಣೆಯಿಂದ ಕಲ್ಲುಗುಂಡಿ ಒತ್ತೆಕೋಲ ದರ ಜರುಗುತ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯುವಂತಹ ಒತ್ತೆಕೋಲಗಳ ಸಾಲಿನಲ್ಲಿ ಪಟ್ಟಿಯಲ್ಲಿ ಅಗ್ರಪಂಕ್ತಿಯಲ್ಲಿರುವಂತಹದ್ದು ನಮ್ಮ ಈ ಕಲ್ಲುಗುಂಡಿ ಒತ್ತೆಕೋಲ. ಈ ಬಗ್ಗೆ ಬಹಳ ಹೆಮ್ಮೆ ಇದೆ. ಅಷ್ಟು ಮಾತ್ರವೇ ಅಲ್ಲ, ಇಲ್ಲಿ ಜಾತ್ರೆ ನಡೀತದೆ. ಈ ಜಾತ್ರೆಗೆ ಮತ್ತೊಂದು ಜಾತ್ರೆ ಉಂಟು ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಅಲ್ಲ. ಯಾಕೆ ಅಂತ ಕೇಳಿದರೆ, ಅಂತಹ ಒಂದು ಈ ಜಾತ್ರೆ ನಡೆಯುವುದು ಅದು ಇಂದಿನ ಈ ಪ್ರಸ್ತುತ ವಿದ್ಯಮಾನದಲ್ಲಿ ಬಹಳ ವಿಶೇಷ ಮತ್ತು ಇದಕ್ಕೆ ಮಹಾವಿಷ್ಣುಮೂರ್ತಿಯ ಅನುಗ್ರಹ ಇದೆ ಎನ್ನುವುದೇ ಸತ್ಯ. ಇದು ಕೇವಲ ಒಂದು ದಿವಸದ ಕಾರ್ಯಕ್ರಮ ಆಗಿರ್ಬೋದು, ಎರಡು ದಿವಸದ ಕಾರ್ಯಕ್ರಮ ಜಾತ್ರೆ ನಡೀತದೆ. ಕೂಲಂಕುಷವಾಗಿ ನೋಡಿದೆ ಅಂತಾದ್ರೆ ಇದರ ಬಗ್ಗೆ ಎಲ್ಲ ಮಹಾವಿಷ್ಣುಮೂರ್ತಿಯ ಮಹಾಪ್ರಸಾದ ಅನುಗ್ರಹ ಇದೆ. ಇದು ಎಲ್ಲವರಿಗೆ ಲಭಿಸಲಿ ಅಂತ ಹೇಳ್ತಾ ನಮಸ್ಕಾರ.